ಹಲೋ ಫ್ರೆಂಡ್ಸ್ ಗ್ರೀಟಿಂಗ್ಸ್ ಆಫ್ ದ ಡೇ ಅಂಡ್ ವೆಲ್ಕಮ್ ಟು ಸ್ಪರ್ಧಾ ಲೈನ್ಸ್ ಟುಡೇ ವಿ ಆರ್ ಗೋಯಿಂಗ್ ಟು ಸಿ ದ ಪ್ರೀವಿಯಸ್ ಇಯರ್ ಕ್ವೆಶ್ಚನ್ಸ್ ರಿಲೇಟೆಡ್ ಟು ದ ಟಾಪಿಕ್ ಆಫ್ ಫಿಗರ್ಸ್ ಆಫ್ ಸ್ಪೀಚ್ ಅಲಂಕಾರಗಳಿಗೆ ಸಂಬಂಧಪಟ್ಟ ಹಾಗೆ ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ಇವತ್ತಿನ ಈ ಕ್ಲಾಸ್ ನಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇದ್ದೇವೆ ಸೊ ಲೆಟ್ ಅಸ್ ಡೈರೆಕ್ಟ್ಲಿ ಮೂವ್ ಆನ್ ಟು ದ ಕ್ವೆಶ್ಚನ್ಸ್ ದೀಸ್ ಆರ್ ಯೂಶ್ವಲಿ ಗಿವನ್ ಇನ್ ದ ಫಾರ್ಮ್ ಆಫ್ ಮ್ಯಾಚ್ ದ ಫಾಲೋಯಿಂಗ್ ಹೊಂದಿಸಿ ಬರೆಯುವ ರೀತಿಯಲ್ಲಿ ಈ ರೀತಿಯ ಪ್ರಶ್ನೆಗಳನ್ನು ಸಾಮಾನ್ಯವಾಗಿ ಕೇಳ್ತಾರೆ ಪರೀಕ್ಷೆಯಲ್ಲಿ So this is taken from group C 2018 examination we will read the question first Match the following sentences with the figures of speech used in them They have given four sentences here nalku figures of speech combination and The first sentence here is he is as innocent as a lamb ಅವನು ಅನ್ನೋದು ಹಿ ಅನ್ನೋದು ಒಂದು ಶಬ್ದ ಮತ್ತು ಅವನು ಎಷ್ಟು ಇನ್ನೋಸೆಂಟ್ ಆಗಿದ್ದಾನೆ ಮುಗ್ಧನಾಗಿದ್ದಾನೆ ಅಂದ್ರೆ ಒಂದು ಆಡಿನ ಮರಿಯಷ್ಟು ಅಥವಾ ಕುರಿಮರಿಯಷ್ಟು ಕುರಿಮರಿ ಅನ್ನೋದು ಇನ್ನೊಂದು ಶಬ್ದ ಈ ಎರಡು ಶಬ್ದಗಳ ನಡುವೆ ವಸ್ತುಗಳ ನಡುವೆ ಕಂಪ್ಯಾರಿಸನ್ ಅನ್ನ ಹೋಲಿಕೆಯನ್ನ ತರಲಾಗಿದೆ ವಿತ್ ದ ಹೆಲ್ಪ್ ಆಫ್ ದ ವರ್ಡ್ಸ್ ಆಸ್ ವಿತ್ ದ ಹೆಲ್ಪ್ ಆಫ್ ದ ವರ್ಡ್ ಆಸ್ ದೇ ಹ್ಯಾವ್ ಕಂಪೇರ್ಡ್ ಬಿಟ್ವೀನ್ ಟೂ ಥಿಂಗ್ಸ್ ಹಿಮ್ ಅಂಡ್ ದ ಲ್ಯಾಂಬ್ ಸೊ ವೆನ್ ದೇರ್ ಈಸ್ ಕಂಪ್ಯಾರಿಸನ್ ವರ್ಡ್ಸ್ ಲೈಕ್ ಆಸ್ ಆರ್ ಲೈಕ್ ವಿಲ್ ಇಟ್ ಆಸ್ ಇಟ್ ಗೋಸ್ ವಿತ್ ದ ಸೆಕೆಂಡ್ ಆಪ್ಷನ್ ದಟ್ ಇಸ್ ಅ ಸಿಮಿಲಿ ನಾವು ಇಟ್ ಇಸ್ ರೀಡ್ ದ ಸೆಕೆಂಡ್ ಸೆಂಟೆನ್ಸ್ ಅಮೇರಿಕಾ ಇಸ್ ಅ ಮೆಲ್ಟಿಂಗ್ ಪಾಟ್ ಇಲ್ಲಿ ಮತ್ತೆ ಕಂಪ್ಯಾರಿಸನ್ ಇದೆ ಅಮೆರಿಕಕ್ಕೂ ಮತ್ತು ಮೆಲ್ಟಿಂಗ್ ಪಾಟಿಗೂ ಕಂಪಾರಿಸನ್ ಇದೆ ಆದ್ರೆ ಅಮೆರಿಕವನ್ನೇ ಮೆಲ್ಟಿಂಗ್ ಪಾಟ್ ಅಂತ ಕರಿತಾ ಇದ್ದಾರೆ ಇಲ್ಲಿ ನಲ್ಲಿ ಅಮೆರಿಕ ಇಸ್ ಅ ಲೈಕ್ ಅ ಮೆಲ್ಟಿಂಗ್ ಪಾಟ್ ಅಥವಾ ಅಮೆರಿಕ ಇಸ್ ಆಸ್ ಅ ಮೆಲ್ಟಿಂಗ್ ಪಾಟ್ ಅಂತ ಕಂಪ್ಯಾರಿಸನ್ ವರ್ಡ್ಸ್ ಅನ್ನ ಬಳಸದೆ ಅಮೆರಿಕವನ್ನ ಮೆಲ್ಟಿಂಗ್ ಪಾಟ್ ಅಂತ ಕರೀತಿದ್ದಾರೆ ಆ ರೀತಿ ಕಂಪ್ಯಾರಿಸನ್ ವರ್ಡ್ ಇಲ್ಲದೆ ಕಂಪೇರ್ ಮಾಡೋದಕ್ಕೆ ನಾವು ಮೆಟಫರ್ ಅಂತ ಕರಿತೇವೆ ಸೊ ದ ಸೆಕೆಂಡ್ ಒನ್ ಹ್ಯಾಸ್ ಟು ಬಿ ಮೆಟಫರ್ ನಾವು ಥರ್ಡ್ ಒನ್ ಇಸ್ ಯುವರ್ ಸೂ ಸೂಟ್ ಕೇಸ್ ವೇಸ್ ಅ ಟನ್ ನಿನ್ನ ಸೂಟ್ ಕೇಸ್ ಒಂದು ಟನ್ ಅಷ್ಟು ಭಾರವಾಗಿದೆ ಇನ್ ರಿಯಾಲಿಟಿ ಅ ಸೂಟ್ ಕೇಸ್ ಕೆನ್ ನಾಟ್ ವೇ ಅ ಟನ್ ಆದ್ರಿಂದ ಎಕ್ಸಾಜರೇಷನ್ ಅನ್ನು ಕೊಟ್ಟಿದ್ದಾರೆ ಒಂದು ವಸ್ತುವನ್ನ ಅದಕ್ಕಿಂತ ಹೆಚ್ಚಿನ ಎಕ್ಸಾಜರೇಟ್ ಮಾಡಿ ಹೇಳೋದಕ್ಕೆ ವಿಪರೀತವಾಗಿ ತೋರಿಸೋದಕ್ಕೆ ನಾವು ಹೈಪರ್ ಬೋಲ್ ಅಂತ ಕರಿತೇವೆ ಸೊ ಥರ್ಡ್ ಒನ್ ಇಸ್ ಆಕ್ಚುಲಿ ಹೈಪರ್ ಬೋಲ್ ಅಂಡ್ ದ ಲಾಸ್ಟ್ ಒನ್ ಇಟ್ ಈಸ್ ಅನ್ ಒರಿಜಿನಲ್ ಕಾಪಿ ಒರಿಜಿನಲ್ ಮತ್ತು ಕಾಪಿ ಅನ್ನೋದು ಎರಡು ವಿರುದ್ಧಾರ್ಥಗಳನ್ನ ಕೊಡ್ತಾ ಇದೆ ಜೊತೆಯಾಗಿ ಅದನ್ನು ಉಪಯೋಗಿಸಿದ್ದೇವೆ ಎರಡು ಶಬ್ದಗಳನ್ನ ಒಂದರ ನಂತರ ಇನ್ನೊಂದರ ಹಾಗೆ ಪ್ಲೇಸ್ ಮಾಡಿ ಎರಡನ್ನು ವಿರುದ್ಧಾರ್ಥ ಪದ ವಿರುದ್ಧ ಪದಗಳನ್ನ ಅರ್ಥಗಳನ್ನು ಕೊಡೋದಕ್ಕೆ ನಾವು ಆಕ್ಸಿಮರ್ ಆನ್ ಅಂತ ಕರಿತೇವೆ ಸೊ ಬಿಟ್ಟರ್ ಸ್ವೀಟ್ ಮೆಮೊರಿ ಬಿಟ್ಟರ್ ಅಂದ್ರೆ ಕಹಿ ಸ್ವೀಟ್ ಅಂದ್ರೆ ಸಿಹಿ ಸೊ ಎರಡನ್ನ ಜೊತೆಯಾಗಿ ಬಳಸೋದು ಇಲ್ಲಿ ಒರಿಜಿನಲ್ ಅಂದ್ರೆ ನಿಜವಾದ್ದು ಮೂಲಭೂತವಾದ್ದು ಕಾಪಿ ಅಂದ್ರೆ ಅದರ ಇಮಿಟೇಷನ್ ಸೊ ಅದನ್ನು ಕೂಡ ನಾವು ಅದನ್ನು ನಾವು ಆಕ್ಸಿಮರ್ ಆನ್ ಅಂತ ಕರಿತೇವೆ ಸೊ ಬೇಸಿಕಲಿ ಎ ಎಸ್ ದ ಸೆಕೆಂಡ್ ಒನ್ ಸೊ ಇನ್ ಟೂ ಪ್ಲೇಸಸ್ ದೇ ಹ್ಯಾವ್ ಗಿವನ್ ಆಸ್ ದ ಸೆಕೆಂಡ್ ಒನ್ ಬಿ ಇಸ್ ದ ಫಸ್ಟ್ ಒನ್ ದಿಸ್ ಇಸ್ ಬೋತ್ ಕರೆಕ್ಟ್ And C is fourth one. That is given in the third option. And D is for the third one. So therefore, we can say third option is the correct one. Moving on to the next question. The first sentence is as cool as Gokumbar. Holy canna tannagide so as with the help of the word as they are comparing between two things. So that is basically a simile. So, first one we have already identified that is a simile. In the first option, only the third one calls it as a fifth option. We will see if the remaining goes well. Now, babbling bubbles from a from tap. Babbling bubble. Andre, sound in a rethielle shabdagaliro dhanna. Adra dhwani a rethielle Now, onomatopoe anta karate. Babbling bubble anodhana. R.E.T.L. litna utors So, the second one is actually fourth. ಸೊ ಬಿ ಇಸ್ ಫೋರ್ ಇಟ್ ಇಸ್ ಕರೆಕ್ಟ್ ನೆಕ್ಸ್ಟ್ ದ ವಿಂಡ್ ಸ್ಯಾಂಗ್ ಥ್ರೂ ದ ಮೀಡು ಗಾಳಿಯು ಹುಲ್ಲುಗಾವ ಹುಲ್ಲುಗಾವಲಿನಲ್ಲಿ ಹಾಡಿತ್ತು ಅಂತ ಅರ್ಥ ಗಾಳಿ ಇಟ್ ಇಸ್ ನಾನ್ ಲಿವಿಂಗ್ ಆಬ್ಜೆಕ್ಟ್ ಗಾಳಿ ಅನ್ನೋದಕ್ಕೆ ಜೀವ ಇಲ್ಲ ಅದು ಹಾಡುದು ಅಂದ್ರೆ ಹ್ಯೂಮನ್ ಕ್ವಾಲಿಟೀಸ್ ಅನ್ನ ಮನುಷ್ಯರ ಕ್ವಾಲಿಟಿಯನ್ನು ಅದಕ್ಕೆ ಕೊಟ್ಟಿದ್ದಾರೆ ಇಟ್ ಈಸ್ ಕಾಲ್ಡ್ ಪರ್ಸೋನಿಫಿಕೇಶನ್ ಸೊ ಸಿ ಈಸ್ ಬೇಸಿಕಲಿ ಫಾರ್ ದ ಥರ್ಡ್ ಒನ್ ದಟ್ ಆಲ್ಸೋ ಇಸ್ ಕರೆಕ್ಟ್ ಹಿಯರ್ ನೆಕ್ಸ್ಟ್ ಇಟ್ ವಾಸ್ ಅ ಸೋ ಕೋಲ್ಡ್ ಐ ಸಾ ಪೋಲರ್ ಬೇರ್ಸ್ ವೇರಿಂಗ್ ಹ್ಯಾಟ್ಸ್ ಅಂಡ್ ಜಾಕೆಟ್ಸ್ ಎಷ್ಟು ತಣ್ಣಗಿತ್ತು ಅಂದ್ರೆ ಪೋಲರ್ ವೇರ್ ಬೇರ್ಗಳು ಹಿಮಕರಡಿಗಳು ಜಾಕೆಟ್ ಮತ್ತೆ ಟೊಪ್ಪಿಗಳನ್ನು ಹಾಕಿರೋದನ್ನ ನಾನು ನೋಡಿದೆ ಅಂತ ಕೊಟ್ಟಿದ್ದಾರೆ ಇಲ್ಲಿ ಏನ್ ಮಾಡ್ತಾ ಇರೋದಂದ್ರೆ ಅದು ಹೈಪರ್ ಬೋಲ್ ಎಕ್ಸಾಜುರೇಟ್ ಮಾಡ್ತಾ ಇರೋದು ನಿಜವಾಗಿ ಆಗೋದಕ್ಕೆ ಸಾಧ್ಯ ಇಲ್ಲ ಅಷ್ಟರ ಮಟ್ಟಿಗೆ ಅದನ್ನ ಎಕ್ಸಾಜುರೇಟ್ ಮಾಡೋದಕ್ಕೆ ನಾವು ಹೈಪರ್ ಬೋಲ್ ಅಂತ ಕರಿತೇವೆ ದಟ್ ಇಸ್ ದ ಸೆಕೆಂಡ್ ಒನ್ ಅಂಡ್ ದ ಲಾಸ್ಟ್ ಒನ್ ಆಲ್ ದ ವರ್ಲ್ಡ್ಸ್ ಸ್ಟೇಜ್ ಅಂಡ್ ಆಲ್ ಮೆನ್ ಅಂಡ್ ವಿಮೆನ್ ಆರ್ ಮಿಯರ್ಲಿ ಪ್ಲೇಯರ್ಸ್ ಪ್ರಪಂಚವೇ ಒಂದು ಸ್ಟೇಜ್ ಪ್ರಪಂಚವನ್ನ ಯಾವ್ದಕ್ಕೆ ಹೋಲಿಸಲಾಗಿದೆ ಸ್ಟೇಜ್ ಹೋಲಿಸಲಾಗಿದೆ ವರ್ಲ್ಡ್ ಈಸ್ ಲೈಕ್ ಅ ಸ್ಟೇಜ್ ಅಥವಾ ವರ್ಲ್ಡ್ ಈಸ್ ಆಸ್ ಅ ಸ್ಟೇಜ್ ಅಂತ ಕಂಪಾರಿಸನ್ ವರ್ಡ್ ಅನ್ನು ಉಪಯೋಗಿಸಿಲ್ಲ ಆ ಸಂದರ್ಭಗಳಲ್ಲಿ ಅದನ್ನ ನಾವು ಮೆಟಫರ್ ಅಂತ ಕರಿತೇವೆ ಸೊ ಬೇಸಿಕಲಿ ವಿ ಕ್ಯಾನ್ ಸೇ ದಟ್ ದ ಥರ್ಡ್ ಒನ್ ಇಸ್ ದ ಕರೆಕ್ಟ್ ಆಪ್ಷನ್ ಮೂವಿಂಗ್ ಆನ್ ಟು ದ ನೆಕ್ಸ್ಟ್ ಸೆಟ್ ನಾವು ದ ಸನ್ ಸ್ಮೈಲ್ಡ್ ಡೌನ್ ಆನ್ ಹರ್ ಸನ್ ಅಂದ್ರೆ ಜೀವ ಇಲ್ಲದಿರುವಂತಹ ವ್ಯಕ್ತಿ ಅದು ನಗ್ತಾ ಇದೆ ಅಂದ್ರೆ ಹ್ಯೂಮನ್ ಕ್ವಾಲಿಟಿ ಕೊಡೋದು ಸೊ ದಟ್ ಇಸ್ ಪರ್ಸೋನಿಫಿಕೇಶನ್ ನೆಕ್ಸ್ಟ್ ಒನ್ ದಟ್ ಟೀನೇಜ್ ಬಾಯ್ ಏಟ್ ಎವ್ರಿಥಿಂಗ್ ಇನ್ ದ ಹೌಸ್ ಆ ಟೀನೇಜ್ ಹದಿಹರದ ಹುಡುಗ ಮನೆಯಲ್ಲಿರೋದು ಎಲ್ಲವನ್ನೂ ತಿಂದ್ಬಿಟ್ಟ ಅಲ್ಲಿ ಮಾಡ್ತಾ ಇರೋದು ಏನು ಮನೆಯಲ್ಲಿರೋ ಪ್ರತಿಯೊಂದು ಸಾಮಾನನ್ನು ತಿನ್ನೋದಕ್ಕೆ ಸಾಧ್ಯ ಇಲ್ಲ ಎಕ್ಸಾಜುರೇಟ್ ಮಾಡ್ತಾ ಇರೋದು ಇಟ್ ಇಸ್ ಕಾಲ್ಡ್ ಹೈಪರ್ ಬೋಲ್ ನೆಕ್ಸ್ಟ್ ಮೈ ಡಾಗ್ ಈಸ್ ಲೈಕ್ ಅ ಟಾರ್ನಡು ಡಾಗ್ ಅನ್ನ ಬಿರುಗಾಳಿಗೆ ಕಂಪೇರ್ ಮಾಡಲಾಗಿದೆ ವಿತ್ ದ ಹೆಲ್ಪ್ ಆಫ್ ದ ವರ್ಡ್ ಲೈಕ್ ಯೋರ್ ಅದಕ್ಕೆ ನಾವು ಸಿಮಿಲಿ ಅಂತ ಕರೀತೇವೆ ವಿತ್ ದ ಹೆಲ್ಪ್ ಆಫ್ ದ ವರ್ಡ್ ಕಂಪಾರಿ ಕಂಪಾರಿಸನ್ ವರ್ಡ್ಸ್ ಇಫ್ ಯು ಆರ್ ಕಂಪೇರಿಂಗ್ ಇಟ್ ಇಸ್ ಕಾಲ್ಡ್ ಸಿಮಿಲಿ ಅಂಡ್ ಶಿ ಸೆಲ್ಸ್ ಸಿ ಶೆಲ್ಸ್ ಟಂಗ್ ಟ್ವಿಸ್ಟರ್ ತರ ಇದೆ ಪ್ರತಿ ಅಕ್ಷರದ ಮೊದ ಪ್ರತಿ ಶಬ್ದದ ಮೊದಲ ಅಕ್ಷರ ಎಸ್ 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 ಅಂತ ಇದೆ ಈ ರೀತಿ ಉಪಯೋಗಿಸೋದಕ್ಕೆ ಸೇಮ್ ಅಕ್ಷರದಿಂದ ಹಲವು ಶಬ್ದಗಳು ಉಪಯೋಗ ಆಗೋದಕ್ಕೆ ನಾವು ಆಲಿಟ್ರೇಷನ್ ಅಂತ ಕರಿತೇವೆ And the last one, the world is a stage, it is again metaphor. World is like a stage. So we can see which is the color combination that goes well. The first one has to be second. So in two places we have that. B has to be one. In two places again, we have that. C is a four. Again, both are correct. And D is a three. That is in the second one. And E is a fifth one, that is correct. So overall we can say second one is the correct option. Now, next set he was faster than the speed of life. Light in a exaggerate we call it as hyperbole. So first one has to be second here. So probably the second one is going to be the correct one. We'll see. ಲೈಫ್ ಇಸ್ ಲೈಕ್ ಅ ಬಾಕ್ಸ್ ಆಫ್ ಚಾಕ್ಲೇಟ್ಸ್ ಲೈಫ್ ಅನ್ನ ಬಾಕ್ಸ್ ಆಫ್ ಗೆ ಕಂಪೇರ್ ಮಾಡಿದರೆ ವಿತ್ ದ ಹೆಲ್ಪ್ ಆಫ್ ದ ಕಂಪಾರಿಸನ್ ವರ್ಡ್ ಲೈಕ್ ಸೊ ದಾಟ್ ಈಸ್ ಬೇಸಿಕಲಿ ಅ ಸಿಮಿಲಿ ವಿ ಕ್ಯಾನ್ ಸೇ ದಟ್ ಬಿ ಇಸ್ ದ ಫಸ್ಟ್ ಒನ್ ನೆಕ್ಸ್ಟ್ ವಾರ್ ಈಸ್ ಪೀಸ್ ಇಗ್ನೊರೆನ್ಸ್ ಇಸ್ ಅ ಸ್ಟ್ರೆಂತ್ ಫ್ರೀಡಮ್ ಈಸ್ ಸ್ಲೇವರಿ ವಾರ್ ಅನ್ನ ಪೀಸ್ ಅಂತ ಕರೆದಿದ್ದಾರೆ ಇಗ್ನೊರೆನ್ಸ್ ಅನ್ನ ಸ್ಟ್ರೆಂತ್ ಅಂತ ಕರೆದಿದ್ದಾರೆ ಫ್ರೀಡಮ್ ಅನ್ನ ಸ್ಲೇವರಿ ಅಂತ ಕರೆದಿದ್ದಾರೆ ಎಲ್ಲವೂ ಆಪೋಸಿಟ್ ಮೀನಿಂಗ್ ಕೊಡುವಂತಹ ಶಬ್ದಗಳು ಆಪೋಸಿಟ್ ಮೀನಿಂಗ್ ಕೊಡುವ ಶಬ್ದಗಳನ್ನ ಜೊತೆಯಾಗಿ ನಾವು ಉಪಯೋಗಿಸೋದಕ್ಕೆ ಆಕ್ಸಿಮರ್ ಆನ್ ಅಂತ ಕರಿತೇವೆ ಸೊ ಸಿ ಇಸ್ ದ ಫೋರ್ತ್ ಆಪ್ಷನ್ ಅಂಡ್ ದ ಲಾಸ್ಟ್ ಒನ್ ದ ಟ್ರೀ ಕ್ವಾಕ್ ಮರ ಕ್ವಾಕ್ ಅಂತ ಸೌಂಡ್ ಮಾಡಿತ್ತು ಕ್ವಾಕ್ ಅನ್ನೋ ಸೌಂಡ್ ಮರ ಮಾಡೋದಕ್ಕೆ ಸಾಧ್ಯ ಇಲ್ಲ ವಿತ್ ಫಿಯರ್ಸ್ ಆಸ್ ದ ವಿಂಡ್ ಅಪ್ರೋಚ್ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಮರಕ್ಕೆ ಹ್ಯೂಮನ್ ಕ್ವಾಲಿಟಿ ಅನ್ನ ಕೊಡ್ತಾ ಇದ್ದಾರೆ ದಟ್ ಇಸ್ ಕಾಲ್ಡ್ ಆಸ್ ಪರ್ಸಿಫಿಕೇಶನ್ ಸೊ ಡಿ ಹ್ಯಾಸ್ ಟು ಬಿ ದರ್ಡ್ ಆಪ್ಷನ್ ಓವರ್ ಆಲ್ ವಿ ಕ್ಯಾನ್ ಸೇ ಸೆಕೆಂಡ್ ಒನ್ ಇಸ್ ದ ಕರೆಕ್ಟ್ ಆಪ್ಷನ್ ಟು ಬಿ ಚೋಸನ್ With this, we have completed all the previous year questions related to the topic of figures of speech. I hope you have understood. Thank you.